ನಮಸ್ತೆ. ಇದೊಂದು ಸ್ವರಚಿತ ಕವಿತೆ. ರಾಮಚಂದ್ರ ಸ್ವಾಮಿಯ ವಿವೇಕವೇನು ಮಣ್ಣು ತಿನ್ನಲು ಹೋಗಿತ್ತ? ತುಂಬು ಗರ್ಭಿಣಿ ರಾಣಿ ಸೀತೆಯನ್ನ ಕಣ್ಣು ಕಟ್ಟಿ ಕಾಡಿಗಟ್ಟಲು ಅಗಸನ ಮಾತಿಗೆ ಕಿವಿಗೊಟ್ಟು ಸಾಧ್ವಿಯನ್ನೇ ಬೆಂಕಿಗೆ ನೂಕಿಬಿಟ್ಟನಲ್ಲ. ಕರುಣೆ ಕನಿಕರ ಒಂದೂ ಇರಲಿಲ್ಲವೇ ನಿರ್ದಯ ಕಟುಕ ರಾಮನಲ್ಲಿ? ಅರಿಯದೆ ಹೋದನಲ್ಲ ಅವತಾರ ಪುರುಷೋತ್ತಮ. ನಾರಿ ಎದೆಯಲು ಒಂದು ಸಾಕ್ಷಿ ಇದೆ, ಬದ್ಧತೆ ಇದೆ ಎಂಬುದನ್ನು. ಬರಿದೆ ಹೆಸರಿಗೆ ಪುರುಷೋತ್ತಮ ಕ್ರೂರಿ ಹೇಡಿ ಎಂದು ಸಾರಿ ಸಾರಿ ಹೇಳುವಂತಾಯ್ತಲ್ಲ ಯುಗಗಳ ಯುಗ ಯುಗಗಳಿಂದಲೂ. ಬರಿದೆ ಹೆಸರಿಗೆ ಪುರುಷೋತ್ತಮ ಕ್ರೂರಿ ಹೇಡಿ ಎಂದು ಸಾರಿ ಸಾರಿ ಹೇಳುವಂತಾಯ್ತಲ್ಲ ಯುಗ ಯುಗಗಳಿಂದಲೂ. ಹೆಣ್ಮನದ ಬದ್ಧತೆಗೆ ಕನ್ನಡಿ ಹಿಡಿಯುವ ಪುರುಷ ಇನ್ನೂ ಹುಟ್ಟಿಲ್ಲ. ಹೆಣ್ಮನದ ಬದ್ಧತೆಗೆ ಕನ್ನಡಿ ಹಿಡಿಯುವ ಪುರುಷ ಇನ್ನೂ ಹುಟ್ಟಿಲ್ಲ. ಕಣ್ಮುಂದೆಯೇ ಹೆಣ್ಣಿನ ಮಾನ ಪ್ರಾಣ ಹತ್ಯೆ ಅವ್ಯಾಹತವಾಗಿದೆಯಲ್ಲ. ಕಣ್ಮುಂದೆಯೇ ಹೆಣ್ಣಿನ ಮಾನ ಪ್ರಾಣ ಹತ್ಯೆ ಅವ್ಯಾಹತವಾಗಿದೆಯಲ್ಲ. ಕಣ್ಣಾರೆ ಕಂಡರೂ ಪ್ರಾಮಾಣಿಸಿ ನೋಡೆಂಬುದನ್ನೇ ಮರೆತು ಬಿಡುವರಲ್ಲ. ಕಣ್ಣಾರೆ ಕಂಡರೂ ಪ್ರಾಮಾಣಿಸಿ ನೋಡೆಂಬುದನ್ನೇ ಮರೆತು ಬಿಡುವರಲ್ಲ. ಹೆಣ್ಣೆಂದರಿವರಿಗೆ ಆಟದ ಬೊಂಬೆಗಳಂತೆ ಆಗಿ ಹೋಯ್ತಲ್ಲ, ಇದು ಸುಳ್ಳಲ್ಲ. ಹೆಣ್ಣೆಂದರೆ ಇವರಿಗೆ ಆಟದ ಬೊಂಬೆಗಳಂತೆ ಆಗಿ ಹೋಯ್ತಲ್ಲ, ಇದು ಸುಳ್ಳಲ್ಲ. ನರಹೇಡಿ ನಳಮಹಾರಾಜ ಅದೆಂಥ ತ್ಯಾಗ ಪ್ರೇಮ ಅವನದು. ನರಹೇಡಿ ನಳಮಹಾರಾಜ ಅದೆಂಥ ತ್ಯಾಗ ಪ್ರೇಮ ಅವನದು. ದಟ್ಟ ಕಾನನದ ಮಧ್ಯ ನಟ್ಟಿರುಳಿನಲ್ಲಿ ನಿದ್ರಿಸುತ್ತಿದ್ದ ಮನದನ್ನೆಯನು ದಿಟ್ಟತನದಲ್ಲಿ ತೊರೆದು ಅವಳ ಸೆರಗಿನ ಅರ್ಧ ತಾನು ಹೊದ್ದು ಓಡಿದನಲ್ಲ. ಅದೆಂಥ ದುರ್ಲಭ ದುರ್ಬಲ ದರ ನರಹೇಡಿ ಅಧಮರಿವರು ತ್ಯಾಗ ವೀರಶೂರರು. ಅದೆಂಥ ದುರ್ಬಲ ನರಹೇಡಿ ಅಧಮರಿವರು ತ್ಯಾಗ ವೀರಶೂರರು. ಶಕುಂತಲೆ ಪರಿತಪಿಸುತ್ತಾ ಪ್ರಲಾಪಿಸುತ್ತಾ ಗೋಗರೆದಳು. ಶಕುಂತಲೆ ಪರಿತಪಿಸುತ್ತಾ ಪ್ರಲಾಪಿಸುತ್ತಾ ಗೋಗರೆದಳು. ಶಂಕೆಗೊಂಡನೇ ವಿನಃ ಅನುರಾಗ ತೋರಲಿಲ್ಲ ಮಹಾರಾಜ ದುಷ್ಯಂತ. ಶಂಕೆಗೊಂಡನೇ ವಿನಃ ಅನುರಾಗ ತೋರಲಿಲ್ಲ ಮಹಾರಾಜ ದುಷ್ಯಂತ. ಅಂಕೆ ಮೀರಿ ನಡೆದು ಬಿಂಕ ತೋರುತ ಸಭಾಪಮಾನ ಮಾಡಿದ ರಣಧೀರ. ಅಂಕೆ ಮೀರಿ ನಡೆದು ಬಿಂಕ ತೋರುತ ಸಭಾಪಮಾನ ಮಾಡಿದ ರಣಧೀರ. ಸುಂಕ ವಸೂಲಿ ಮಾಡಿ ಶಾಪ ಮುಸುಕು ಹೊದ್ದು ಪಾರಾದ ನಾರಿ ಚಿತ್ತಾಪಹಾರಿ. ಸುಂಕ ವಸೂಲಿ ಮಾಡಿ ಶಾಪ ಮುಸುಕು ಹೊದ್ದು ಪಾರಾದ ನಾರಿ ಚಿತ್ತಾಪಹಾರಿ. ಗಂಡರೈವರಿದ್ದರೂ ಹನಿ ಪ್ರೀತಿ ಸಿಗದೆ ಬಳಲಿದಳು ಅಗ್ನಿಕನ್ಯೆ ವಿರಹದಲ್ಲಿ. ಗಂಡರೈವರಿದ್ದರೂ ಹನಿ ಪ್ರೀತಿ ಸಿಗದೆ ಬಳಲಿದಳು ಅಗ್ನಿಕನ್ಯೆ ವಿರಹದಲ್ಲಿ. ಅವನೋ ಇವನೋ ಎಂದುಕೊಳ್ಳುವುದರಲ್ಲೇ ಸರಿದು ಹೋಯ್ತಲ್ಲ ಸಮಯ.
ಅವನೋ ಇವನೋ ಎಂದುಕೊಳ್ಳುವುದರಲ್ಲೇ ಸರಿದು ಹೋಯ್ತಲ್ಲ ಸಮಯ. ಯಾವನಿಂದಲೂ ತನಗೆ ಕ್ಷೇಮವಿಲ್ಲೆಂದರಿತ ಅಬಲೆ ಏನು ಮಾಡಿಯಾಳು? ಯಾವನಿಂದಲೂ ತನಗೆ ಕ್ಷೇಮವಿಲ್ಲೆಂದ ಅರಿತ ಅಬಲೆ ಏನು ಮಾಡಿಯಾಳು? ಅನ್ಯಥಾ ಶರಣಂ ನಾಸ್ತಿ, ಗೋವಿಂದನ ಪಾದವೇ ಗತಿಯಾಯಿತವಳಿಗೆ. ಅನ್ಯಥಾ ಶರಣಂ ನಾಸ್ತಿ, ಗೋವಿಂದನ ಪಾದವೇ ಗತಿಯಾಯಿತು ಅವಳಿಗೆ. ಧನ್ಯವಾದ.